ಮದ್ದೂರು ಪಟ್ಟಣದ ತಾಲೂಕು ಆಸ್ಪತ್ರೆ ಮುಂಭಾಗ ತಾಲೂಕು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಪ್ರತಿಭಟನೆ ನಡೆಸಿ ವೈದ್ಯಾಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು. ನಿನ್ನೆ ಮಂಡ್ಯದಲ್ಲಿ ಸಾವಿಗೀಡಾದ ಗೊರವನಹಳ್ಳಿ ಗ್ರಾಮದ ಚಿಕ್ಕ ಹೆಣ್ಣು ಮಗುವಿನ ಸಾವಿಗೆ ಮದ್ದೂರು ಆಸ್ಪತ್ರೆಯ ವೈದ್ಯರೇ ಕಾರಣ ಎಂದು ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದರು.
ಮಳೆ ಬರ್ತೈತೆ ಅಂತ ಬಂದ್ರೆ ನೀವು ಯಾವಾಗ ಇಂಜೆಕ್ಷನ್ ಕೊಟ್ಟಿಲ್ವೋ ಅವರು ಹತ್ತಾಚೂರಿನ ಮಗು ಸಾವಾಯ್ತದೆ ಅಂತ ಮಂಡ್ಯಕ್ಕೆ ಹೋದ್ರು.
ಅದು ಮದ್ದೂರು ಡಾಕ್ಟರ್ ಮಾತಾಡ್ತಾರೆ, ಇದು ಹಳ್ಳಿಯದವರು.
ಅದೇ ಫಸ್ಟ್ ಉದಾಹರಣೆ ಯಾರು? ನೀವು ಇಲ್ಲಿ ತಾಲೂಕು ಅಧಿಕಾರಿಗಳು, ನೀವು ಜಾಗದಲ್ಲೇ ಇರಲ್ಲ. ಹನ್ನೊಂದು ಗಂಟೆಗೆ ಬರ್ಬೇಕಾದ್ರೆ ಹನ್ನೆರಡು ಗಂಟೆಗೆ ಬರ್ತೀರಿ, ಹತ್ತು ಗಂಟೆಗೆ ಬರ್ಬೇಕಾದ್ರೆ ಮೂರು ಗಂಟೆಗೆ ಬರ್ತೀರಿ.
ಮೇಡಮ್ ಅವ್ರಿಗೆ ನಿಮ್ಮ ಇದುವರೆಗೆ ನಡೆದಿರೋ ಪ್ರಕ್ರಿಯೆ ಹೇಳ್ಬಿಡ್ತೀನಿ ಮೇಡಮ್. ಇದು ಇವತ್ತೇನು ನಾವು ಮಾಡ್ತಾವಿ ಆ ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ಅಂತ ಏನು ನಾವು ಮಾಡ್ಕೊಂಡಿವಿ, ಅದು ಎಲ್ಲ ಕನ್ನಡ ಚಳವಳಿ, ರೈತ ಚಳವಳಿ, ದಲಿತ ಚಳವಳಿ, ಎಲ್ಲ ಚಳವಳಿಗಳ ಒಂದು ಕೂಟ ಇದು. ಕಳೆದ ನಾಲ್ಕು ವರ್ಷಗಳಿಂದ ನಾವು ಎಲ್ಲೇ ಈ ತರದ ಘಟನೆಗಳಾದ್ರೆ ಆ ಹಿಂದಿನ ಮಾದರಿಯಲ್ಲಿ ಧಿಕ್ಕಾರಕ್ಕೆ ಹೋಗೋದು, ಬ್ಯಾನರ್ ಹಿಡಿಯೋದು, ಮತ್ತೆ ಇನ್ನೊಂದು ಮಾಡೋದು ಆ ಥರ ಇಲ್ಲ. ನಾವು ಅಲ್ಲೇ ಕುಲ್ಲ ಕುಲ್ಲ ಎದುರ ನಿಂತು ಅಲ್ಲೇ ಪ್ರಶ್ನೆಗಳು ಕೇಳೋದು, ಉತ್ತರ ತಗೊಳ್ಳೋದು, ಪರಿಸ್ಥಿತಿ ಸುಧಾರಿಸೋದು ಕಳೆದ ನಾಲ್ಕು ವರ್ಷದಿಂದ ಮಾಡ್ತಾ ಒಂದು ಮಾದರಿ ಪ್ರಯತ್ನ ಮಾಡ್ತಾವಿ.
ಬಳಿಕ ತಾಲೂಕಿನ ಎಲ್ಲಾ ಅಧಿಕಾರಿಗಳನ್ನು ಪ್ರತಿಭಟನಾ ಸ್ಥಳಕ್ಕೆ ಕರೆಸಿ ತಮ್ಮ ತಮ್ಮ ಇಲಾಖೆಗಳಲ್ಲಿ ಆಗಬೇಕಾದ ಕೆಲಸ ಕಾರ್ಯಗಳ ಬಗ್ಗೆ ಅಧಿಕಾರಿಗಳಿಗೆ ಮನದಟ್ಟು ಮಾಡಿ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಈ ರೀತಿಯ ಘಟನೆ ನಡೆದಂತೆ ಮುನ್ನೆಚ್ಚರಿಕೆ ವಹಿಸಿ ಬೀದಿ ನಾಯಿಗಳಿಗೆ ಸಂತಾನ ಹರಣ ಚಿಕಿತ್ಸೆ ಮಾಡುವ ಮೂಲಕ ನಾಯಿಗಳನ್ನು ನಿಯಂತ್ರಿಸಬೇಕು ಹಾಗೂ ತಾಲೂಕು ಆಸ್ಪತ್ರೆಯಲ್ಲಿ ಚುಚ್ಚುಮದ್ದುಗಳ ಲಭ್ಯತೆಗಳು ಸಕಾಲದಲ್ಲಿ ದೊರೆಯಬೇಕು ಎಂದು ಎಚ್ಚರಿಕೆ ನೀಡಿದರು.
ಮೆಡಿಕಲ್ ಆಫೀಸರ್ಸ್ಗೆ ಯಾವ ಕಾರಣಕ್ಕೂ ನೀನು ಎ ಪಿ ಬಿ ಕಾರ್ಡ್ ತಂದಿಲ್ಲ, ಮತ್ತೊಂದು ಬಿಲ್ ಕಟ್ಟಲ್ಲ ಅಂತ ಹೇಳಿದ್ರೆ ಸ ಅವ್ರು ಏನು ಆಡಳಿತ ವೈದ್ಯಾಧಿಕಾರಿ ಇದ್ದಾರೆ ಅವರ ಒಂದು ಪರಮಾಧಿಕಾರವನ್ನು ಬಳಸಿ ಅದನ್ನ ಉಚಿತ ಮಾಡಬೇಕು. ಅದನ್ನ ಹಿಂದೆ ಮಾಡಿದ್ದಾರೆ, ಮಾಡಲಿಲ್ಲ ಅಂತ ಇವಾಗ ಫಾರ್ ಎಕ್ಸಾಂಪಲ್ ಏನೋ ಒಂದು ಕೇಸ್ ಬಂತು, ನಮ್ಮಲ್ಲಿ ಆಂಬುಲೆನ್ಸ್ ಇಲ್ಲ, ಒಂದು ಟ್ಯಾಕ್ಸಿನ ಮಾಡಿ ಕಳಿಸುವಂತಕ್ಕೂ ಕೂಡ ನಾವು ಅನುಮತಿ ಕೊಟ್ಟಿದ್ದೀವಿ, ಆ ಬಿಲ್ಲುಗಳನ್ನೆಲ್ಲ ಆನರ್ ಮಾಡಿದ್ದೀವಿ. ಸೊ ಅದು ಹಾಕಣ
ಯಾಕೆ ಮಾಡಿಲ್ಲ? ಯಾಕೆ ಮಾಡಿಲ್ಲ? ನಿನ್ನೆ ಯಾಕೆ ಮಾಡಿಲ್ಲ? ಮಗು ಸಾಬೇಕಾದ್ರೆ ನೀವೇ ಕಾರಣ. ಯಾಕೆ
ಈ ಆಧಾರ್ ಕಾರ್ಡ್ ಇಲ್ಲ ಅಂದಾಗ, ರೇಷನ್ ಕಾರ್ಡ್ ಇಲ್ಲ ಅಂದಾಗ ಬೇಕಾದ್ರೆ ವ್ಯಕ್ತಿಗೆ ಎಮರ್ಜೆನ್ಸಿ ಇದ್ರೆ ಐವತ್ತು
ಅವ್ರು ಮಾತಾಡಿ ಆಮೇಲೆ
ಮಾಡಿದ್ದಾರೆ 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 ಸರ್, ಮಾಡಿದ್ದಾರೆ
ಇವರು ಹಳ್ಳಿ ಕೇಳ್ಕೊ ತಡೀರೆ
ಏನು ಕಾಣಲ್ಲ.
ಮಾಡಿದ್ದಾರೆ ಮಾಡಿ.
ಆಗಿನ ಕಾಲದಲ್ಲಿ ಯಾವ ರೋಗಕ್ಕೆ ಏನ್ ಮದ್ದು, ಯಾವ ರೀತಿ ಪ್ರಕ್ರಿಯೆ, ಅವೆಲ್ಲ ಬೋರ್ಡ್ಗಳಿರ್ತವೆ. ಯಾವ ಬೋರ್ಡ್ ಕಾಣಿಸ್ತಾ ಇಲ್ಲ.
ಈಗ ಸಾರ್ವಜನಿಕ
ಯಾವ ರೀತಿ ಟ್ರೀಟ್ಮೆಂಟ್ ತಗೋಬೇಕು ಅನ್ನೋದು ಯಾರಿಗೂ ಗೊತ್ತಿಲ್ಲ.
ಇಲ್ಲ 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 ರಿಜಿಸ್ಟರ್ ಬರ್ಕೊಳ್ತೀವಿ, ಇಂತಿಂತ ಡೇಟ್ ಅಲ್ಲಿ ನೀವು ಬರಬೇಕು, ಐದು ದಿನ ಡೇಟು ಕೂಡ ಬರಿತೀವಿ. ಅವ್ರು ಬರ್ಲಿಲ್ಲ ಅಂತ ಹೇಳಿದ್ರೆ ಫೋನ್ ಮಾಡಿ ಕರ್ಸು ಕೂಡ ಜವಾಬ್ದಾರಿನೂ ಕೂಡ ನಾವು ಮಾಡ್ತೀವಿ.
ಅಲ್ವಾ? ಇವಾಗ ಹೇಳ್ತಾ ಇದ್ರೆ ಆರು ತಿಂಗಳು ಅಲ್ಲಿ ಬಂದದೆ ಅಂತ. ಇರಿ ಇರಿ ಒಂದ್ ನಿಮಿಷ, ನಮ್ಮ ಮನೆಗೆ ನೀವು ಇವಾಗ ಸ್ಟೇಟ್ಮೆಂಟ್ ಕೊಡಿ, ಅವ್ರಿಗೆ ಮಾಧ್ಯಮದ ಮೂಲಕ ಕೊಡಿ. ಯಾವ
ಏನು ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇರ್ಬೋದು, ಸಮುದಾಯ ಆರೋಗ್ಯ ಕೇಂದ್ರ ಇರ್ಬೋದು, ಆರೋಗ್ಯ ರಕ್ಷಾ ಸಮಿತಿ ಸಭೆಗಳಲ್ಲಿ ಕುಂದು ಕೊರತೆಗಳನ್ನು ಕೂಡ ಆಲಿಸಿದೀವಿ, ನಾನು ನಾವು ಕೂಡ ಭಾಗವಹಿಸಿದೀವಿ. ಸೊ ಅಲ್ಲಿ ಆರೋಗ್ಯ ರಕ್ಷಾ ಸಮಿತಿ ಸಭೆಯ ಏನು ಗ್ರಾಮ ಪಂಚಾಯತಿ ಸದಸ್ಯರಿದ್ದಾರೆ, ಇನ್ನಿತರ ಎಲ್ಲಾ ಗ್ರಾಮ ಗ್ರಾಮದ ಮುಖಂಡರುಗಳು ಏನು ಅದು ಸಮಿತಿ ಸದಸ್ಯರಿದ್ದಾರೆ, ಅವ್ರಿಗೆಲ್ಲ ಗಮನಕ್ಕೆ ಈಗ ಆಗುವಂತ ಎಲ್ಲಾ ಬೆಳವಣಿಗೆಗಳನ್ನ ನಾವು ತಿಳಿಸ್ತಾ ಬರ್ತಾ ಇದೀವಿ. ಆ ತರದ್ದು ಇಲ್ಲ, ಏನಿದೆ ಅದಕ್ಕೆ ನಾವು ಬದ್ಧರಾಗಿದ್ದೀವಿ. ಇವತ್ತು ನಾವು ಮಗುನ್ ಕಳ್ಕೊಂಡಿದ್ದೀವಿ. ಸೊ ನಾವು ಇವತ್ತು ಏನು ಕೂಡ ನಾವು ಮಾತಾಡೋ ಸ್ಥಿತಿನಲ್ಲಿಲ್ಲ.
ಇಲ್ಲ, ನಿಮ್ಮ ನಿಮ್ಮ ಮಗುವಾಗಿದ್ರೆ ನೀವು ಮಾತಾಡೋರಿ, ನಿಮ್ಮ ಮಗು ಕಳ್ಕೊಂಡಿಲ್ಲ, ನಮ್ ರೈತರ ಮಕ್ಳು ಕಳ್ಕೊಂಡಿರೋದು.
ಇಲ್ಲ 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 ಇಲ್ಲಪ್ಪ, ಇಲ್ಲ ಇಲ್ಲ ಇಲ್ಲ, ಆ ಥರ ಹೇಳ್ಬೇಡಿ, ಆ ಥರ ಹೇಳ್.
ಈ ವೇಳೆ ಪ್ರತಿಭಟನೆಗಾರರಾದ ನ ಲೀ ಕೃಷ್ಣ, ಚನ್ನಸಂದ್ರ ಲಕ್ಷ್ಮಣ್, ವೈದ್ಯಾಧಿಕಾರಿ ರವೀಂದ್ರಗೌಡ, ಬಾಲಕೃಷ್ಣ, ತಹಸೀಲ್ದಾರ್ ಸ್ಮಿತಾ, ಇ ಒ ರಾಮಲಿಂಗಯ್ಯ, ಪಶು ವೈದ್ಯಾಧಿಕಾರಿ ಗೋವಿಂದ್ ಸೇರಿದಂತೆ ಇತರರು ಹಾಜರಿದ್ದರು.